Hi guys, welcome back to Shri in Kannada YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಎಣ್ಣೆ ಒಳಗೆ ಬಂದಿದ್ದೆ ಒಂದು ಕೆಲಸದ ಮೇಲೆ. ಎಣ್ಣೆ ಬರುವಾಗ ಇಲ್ಲೊಂದು ತುಳುನಾಡಿನಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಗೂರಿ ಹಿಡುದು ಅಂತ ಹೇಳ್ತಾರೆ. ಅದೊಂದು ಸಾಧನವನ್ನು ಒಬ್ಬರು ಇಟ್ಕೊಂಡು ಹೋಗ್ತಿದ್ದಾರೆ. ಅದನ್ನು ನೋಡಿ ಇದರ ಬಗ್ಗೆ ಒಂದು ವೀಡಿಯೋ ಮಾಡುವಂತ ವೀಡಿಯೋ ಮಾಡ್ತಾಯಿದ್ದೇನೆ. ನಿಮಗೆ ಅದೇನು ಹೇಗೆ ಅಂತ ನಾವು ತಿಳಿಸ್ಕೊಡ್ತೇವೆ. ಆಲ್ಮೋಸ್ಟ್ ತುಳುನಾಡಿನವರಿಗೆಲ್ಲರಿಗೂ ಗೊತ್ತಿರ್ತದೆ, ಆದರೆ ಸಿಟಿಯಲ್ಲಿ ವಾಸಿಸುವವರಿಗೆ, ಅಂದರೆ ಊರಿನವರು ಸಿಟಿಯಲ್ಲಿ ವಾಸಿಸುವವರಿಗೆ ಎಂತಂತ ಕೆಲವೊಂದು ಗೊತ್ತಿಲ್ಲ. ಅದನ್ನು ನಾನು ಏನಂತ ಹೇಗೆ ಇಡುವುದಂತ ನಾವು ನಿಮಗೆ ತಿಳಿಸ್ತಾ, ಅವರು ಹೇಳ್ತಾರೆ ಹೇಗೆ ಇಡುವುದಂತ. ಅವರಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು, ಅವರ ಕೈಯಲ್ಲಿರೋದು ಅದೇ ಗೂರಿ. ಅವರಿಂದನೇ ಕೇಳುವ ಅದು ಹೇಗೆ ಮಾಡ್ತಾರೆ, ಹೇಗೆ ಇಡುವುದು, ಏನೆಲ್ಲ ಪ್ರೊಸೀಜರ್ ಎಲ್ಲ ಹೇಗಿರ್ತದೆ ಅಂತ ಅವ್ರ ಹತ್ರ ಕೇಳುವ. ಅವರೆಲ್ಲ ಇಡಲಿಕ್ಕೆ ಹೋಗ್ತಿದ್ದಾರೆ, ನೋಡುವ ಎಲ್ಲಿ ಇಡ್ತಾರಂತ. ನದಿ ನೋಡ್ಬೋದು ಇಲ್ಲಿ.
ನೀರು ಮಸ್ತ್ ಉಂಟು, ಚಂದ ಆಪುಂಡು.
ರೆಡಿ ಮಾಡ್ತಾ ಇದ್ದಾರೆ. ಇರ್ನ ಪುದರ್ದದೆ ಗುರುವೆನ್ನೆ
ಪುದರ್ ಗುರುವೇಂದ್ರ. ಹಾಂ, ಗುರುವ.
ಎಂಚ ಒಂಜಿ ಪನೊಲಿಯ.
ಹಾಂ, ಇಲ್ಲ ಇತ್ತ ಗುರು ಮತ್ತೆ ಕಟ್ಟು ಎಂತ ಕಟ್ಟು ನೆಟ್ ಪಾಡೋದು.
ಹಾಂ, ಇದು ಗೋಣಿ ಚೀಲದ್ದು ಪೀಸ್. ಅದೆಂತ ಅವು ಅದೇ ವೇಸ್ಟ್, ಅದು ಕೋಳಿಯ ವೇಸ್ಟ್ ಎಲ್ಲ ಹಾಕ್ತಾರೆ.
ಅವು ಎಷ್ಟು ಕೋರಿ.
ಹೌದದೇ ದಿಂಜಿಗೆ ಅಟ್ರಾಕ್ಟ್ ಮಾಡ್ತಾರೆ ಒಂದು ಅಲ್ಪಾರ್ನಿ.
ಹಾಂ, ದೆಂಜಿ ತಿನ್ನ ಆಯ್ತು, ಉಳ್ಳಾಯ ಪೋಯ್ದು ದೆಂಜಿ ತಿನ್ಪ.
ಹಾಂ
ಆಯ್ತು, ಉಳ್ಳಾಯ ಪೋಯ್ ಬೊಕ್ಕ ಆಯ್ತು ಪಿದಾಯಿ ಬರಪ್ಪಿ.
ಹಾಂ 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 ಇದರ ಒಳಗೆ ಈ ಥರ ಇರ್ತದೆ.
ಹಾಂ
ನೆಟ್ಟಿದ್ರೆ ಪೋಪುನತೆ ಇಲ್ಲಿಂದ ಒಳಗೆ ಹೋಗ್ತದೆ.
ಹ್ಞೂ
ಗೋಣಿ ಚೀಲದ ವೇಸ್ಟಲ್ಲಿ ವೇಸ್ಟನ್ನು ಕಟ್ತಾರೆ. ಇದು ಚಿಕನ್ ಮತ್ತು ಕೆಲವೊಂದು ವೇಸ್ಟ್ ಎಲ್ಲ ಯೂಸ್ ಮಾಡ್ತಾರೆ ಇದಕ್ಕೆ.
ಅಲ್ಲ, ಒಂದೆಟ್ಟು ರಡ್ಡ್ ದೆಂಜಿಲು ಉಲ್ಲ ತುಲೆ.
ಇಲ್ಲ ಉಂಡೆ ಇದರಲ್ಲಿ ಏಡಿ ನೋಡ್ಬೋದು ನಾವು ಇದರಲ್ಲಿ.
ಹಾಂ, ಅಲೆ. ಹಾಂ, ಅವು ಸರಿ.
ಹಾಂ, ದೀತಾರ ನೆಡ್ದುಂಬು.
ಹಾಂ, ಒಂದು ಕ್ವಾಟ ದೀಯೆ ರಡ್ಡೆ ಸಿಕ್ಕಿದೆ ನಾನು.
ಹಾಂ ಹಾಂ ಹಾಂ
ಸರಿ ತೂವಡೆ.
ಕೊಡ್ಚು ಮಲ್ಲೇಜಿ.
ನೆಟ್ಟಿಂದ ದಿಂಜವು ಹಿಂಗಾಗಿ ನಾವು ಇಂಥ ದೀಪ ಇತ್ತಿತ್ತು ದೀಪ ಇತ್ತಿತ್ತು ಟೈಟ್ ಮಾಡ್ತಾರೆ.
ಹಾಂ ಹಾಂ, ಇದು ಗೆರೆಟೆ ಪೀಸನ್ನು ಇಟ್ಟಿದ್ದಾರೆ ಇದಕ್ಕೆ ಎಂಡ್ಗೆ, ಅಂದರೆ ಬಾಯಿ ಮುಚ್ಚಳ ಥರ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಒಂದು ಒಯ್ತಂದೊಂಜಿ.
ಈಗ ಇದರ ಒಳಗೆ ಹೋದರೆ ಹೊರಗೆ ಬರಲಿಕ್ಕೆ ಇದನ್ನು ತೆಗಿಬೇಕು ತೆಗಿಬೇಕು ಇಲ್ಲದ್ರೆ ಆಗಲ್ಲ ನೋಡಿ.
ಹಾಂ, ನೀವೇ ಮಾಡಿದ ಇದು?
ಹಾಂ, ನಾನೇ ಮಾಡಿ.
ಇವರೇ ಇವರ ಕೈ ಚಳಕ ಇದು, ನೋಡ್ಬೋದು. ಚಡ್ಡ ಇದು. ಈಗ ಇದನ್ನು ನೀರಿನ ಒಳಗೆ ಇಡ್ತಾರೆ.
ಹಾಂ, ಹಂಗೆ ಕಲ್ಲು ಅಲ್ಲಿ ದೀಪ ಉಂಟು.
ಅವೇನು ಕಲ್ಲು ದೀಪ ರೈತ ಮಿತ್ತೆ ಇಡ್ಲಿಕ್ಕೆ ಹೋಗ್ತಿದ್ದಾರೆ. ಮೂಲ್ದೀಪನಾರ
ಹಾಂ, ನೀರು ಮುಳ್ಳು ಉಂಟಲ್ಲ, ಒಂದು ದಿವಸ ರೇಟ್ ಬರ್ತದೆ.
ಇದ್ದಾರೆ, ನೋಡ್ಬೋದು, ಬರ್ತಾ ಇದ್ದಾರೆ. ನೀನು ಮಾರ್ಬಾರ ಇರು ದೆಂಜಿನ.
ಅಂದು ಎಂಕು ನೆಟ್ಟೆ ಖರ್ಚು ಅವರನ್ನು ಬೇಡ ಪರಬ ಉಂಟು.
ಹಾಂ ಹಾಂ ಹಾಂ
ಹಾಂ, ಸಿಕ್ಕ ನಾನು ಅವೇ ಕೋಡೆ ಸಿಕ್ಕಿದ್ದೆಲ್ಲ ರಡ್ಡೆ ಇತ್ತು ಪಡವ ರಡ್ಡೆ ಕೋಡೆ ದಿನ ಅವು ಕಾಂಡ ಮತ್ತೆ ಇತ್ತು.
ಹಾಂ ಹಾಂ. ನೀರಿಗೆ ಉಲ್ಟಾ ಹಾಗಿಡ್ತಾರೆ ಇದನ್ನು. ಇದು ಮೇಲೆ ಕಾಣದಾಗಿ ಮತ್ತೆ ನೀರಿನ ಪ್ರವಾಹಕ್ಕೆ ಹೋಗದಾಗಿ ಕಲ್ಲಿಡ್ತಾ ಇದ್ದಾರೆ.
ನೀನು ದಿನ ಎಲ್ಲ ಕಾಣದೆ ಪುಣೆ ಇವತ್ತಿಟ್ಟರೆ ಇನ್ನು ಬೆಳಗ್ಗೆ ತೆಗೆಯುವುದು.
ಅಂದು ಅವು ದಿಂಜಲಿತ್ತನ ಬರ್ತದೆ ತಿರ್ತು
ಹಾಂ ಹಾಂ ಹಾಂ
ಸೈಡ್
ನಾನು ಕಟ್ಟರುಂಡಣ್ಣ ನಾವು.
ಕಟ್ಟು ಮತ್ತೆ ಬೇತೆ ಕೆಲಸ ಮಾಡ್ತಾರೆ ಆಪುಜಿ ಸೊಂಟ ಕಾರ್ ಬೇನೆ
ಹಾಂ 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 ಹಾಂ
ಇದು ಮೊದಲು ವರ್ಷ ದೆತ್ತನೆ ಅವಳು ಇರ್ತಾನೆ.
ಅಂದೆ
ಹಾಂ
ಹಗ್ಗವನ್ನಿನ್ನು ಕಟ್ತಾರೆ ಇದಕ್ಕೆ ಒಂದು ಯಾವುದಾದ್ರು ಗೆಲ್ಲಿಗೆ ಹೋಗದಾಗೆ. ಆಡತೆ
ಹಾಂ
ಸರಿ. ಎಷ್ಟಿದ್ದು ನೀರನ್ನು ಹಾಕ್ತಿದ್ದಾರೆ ಅದಕ್ಕೆ ಏಡಿ ಅಟ್ರಾಕ್ಟ್ ಆಗಲಿಕ್ಕೆ.
ಈ ಕೆಲಸ ಫಿನಿಶ್ ಆಯಿತು. ಇದನ್ನು ಇದು ಈ ಗಿಡದಿಂದ ಮಾಡ್ತಾರೆ. ಈ ಗಿಡದಿಂದ ಅದಕ್ಕೆ ಒಂದು ಬಿದಿರು ಟೈಪಿನ ಗಿಡ, ತುಳುವಿನಲ್ಲಿ ವಾಂಟೆ ಅಂತ ಹೇಳ್ತಾರೆ, ಇದರಿಂದ ಮಾಡ್ತಾರೆ ಅದನ್ನು. ಬರುವಾಗ ಹೇಳಿದರು ಆಟೆಯಿಂದ ಮಾಡುದಂತ. ಇನ್ನು ಅದರ ಒಳಗೆ ಸುಮಾರು ಏಡಿ ಎಲ್ಲ ಬೀಳ್ತದೆ. ಎಲ್ಲ ಬರ್ತಾ ಇದ್ದಾರೆ.
ಮೇಲೆ ಚಿಕ್ಕ
ಮೀನೆಲ್ಲ ಬುರ್ಬನೆ, ಮೀನು ಕೂಡ ಬೀಳ್ತದಂತೆ. ಇದರ ಮಧ್ಯೆ ಹಾವು ಅದೆಲ್ಲ ಕೂಡ ಬಂದು ಬೀಳ್ತದೆ.
ಅವು ಅವು ಬೀಳೋದು ಕುಟ್ಟಿ ಮುರಿ ಒಳ್ಳೆ ಬರ್ತೀವಿ ಕೊಯ್ದು ನೀರು ಬರ್ತೀವಿ.
ಒಲ್ಲೆ ಬರ್ಪೂಜೆ. ಹಾಂ, ಹರಿಯುವ ನೀರಿಗೆ ಬರುವುದಿಲ್ಲಂತೆ ಹಾವೆಲ್ಲ.
ಒಳ್ಳೆ ಫೋನ್ಡೆಲ್ಲ ಇಟ್ಟಿದ್ದಾರೆ.
ಹಾಂ ಹಾಂ.
ಹಾಂ, ಸೈಕಲ್
ಇವರು ಗುರು ಅಂತ ಹೇಳಿ, ಇವರು ಇದೇ ಕೆಲಸ ಮಾಡುದಂತೆ. ಇದನ್ನು ಸೇಲ್ ಮಾಡ್ತಾರಂತ. ಸೇಲ್ ಮಾಡ್ತಾರೇನು?
ಅಂದು ಸೇಲ್ ಮಾಡ್ತಾರೆ.
ಹಾಂ ಹಾಂ
ಹತ್ತು ಜನ ನೂರು ರೂಪಾಯಿ ಬರ್ತದೆ.
ಹಾಂ. ಹತ್ತು ಏಡಿಗೆ ನೂರು ರೂಪಾಯಿ ತಗೊಳ್ತಾರೆ ಇವರು. ಎಣ್ಣೆ ಒಳ್ಳೆ ಹತ್ರ ಇರೋದು ಇವರು. ಓಕೆ ಗೈಸ್, ಈ ಥರನೇ ಏಡಿ ಹಿಡಿಯುವುದ ಸಾಧನದ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ದೇವೆ. ಆದಷ್ಟು ಶೇರ್ ಮಾಡಿ ಇದನ್ನು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಥರದ್ದಂಥ ಹೊಸ ಒಂದು ನಾಲೆಜ್ನ ವಿಷಯಗಳ ಬಗ್ಗೆ ನಾವು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೇವೆ. ಇವತ್ತು ಬರ್ತಾ ಇದ್ದಾರೆ. Okay, thank you guys.